ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಅವರು ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ಸಿನ ಮಾನ್ಯ ಅಧ್ಯಕ್ಷರು ಹಾಗೂ ಕಲಬುರಗಿ ಕಾಡಾ ಅಧ್ಯಕ್ಷರು ಹಾಗೂ ಜಾಮಿಯಾ ಮಸ್ಜಿದ್ ಕಮಿಟಿಯ ಶಹಾಬಾದ್ ನಲವತ್ತು ವರ್ಷ, ಸುದೀರ್ಘವಾಗಿ ನಲವತ್ತು ವರ್ಷ ಅದರ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಹತ್ತೊಂಬತ್ತು ನೂರ ಎಂಬತ್ತರಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಅದರ ಜೊತೆಗೆ ವೈದ್ಯೋ ನಾರಾಯಣ ಹರಿ ಅನ್ನುವ ಅರ್ಥದ ಹಾಗೆ ವೈದ್ಯಕೀಯ ವೃತ್ತಿಯಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ವೈದ್ಯರಾಗಿ ಅನೇಕ ರೋಗಿಗಳನ್ನ ತಮಗೆ ಸಾಧ್ಯ ಆದ ಮಟ್ಟದಲ್ಲಿ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಬಂದಿರುವ ಈ ಭಾಗದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ doctor M A Rasheed sir ಹಾಗೂ ಮಾನ್ಯ Vijaykumar Muttatti ಇವರು ಕೂಡ ಶಹಾಬಾದ್ ಬ್ಲಾಕಿನ ವೈಸ್ ಪ್ರೆಸಿಡೆಂಟ್ ಆಗಿ ಪ್ರಸ್ತುತದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹತ್ತೊಂಬತ್ ನೂರ ಎಂಬತ್ತರಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಮತ್ತು ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷಕ್ಕೂ ವಹಿಸಿರುವಂತ ಜವಾಬ್ದಾರಿಗಳನ್ನ ಚಾಚು ತಪ್ಪದೆ ಇಲ್ಲಿವರೆಗೆ ಮಾಡ್ತಾ ಬಂದಿರುವ ಸನ್ಮಾನ್ಯ Vijaykumar Muttatti ಸರ್ ಹಾಗೂ doctor M A Rasheed sir ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ನಮಸ್ತೆ ಸರ್, ಸುಮಾರು ತಾವು ಹತ್ತೊಂಬತ್ತು ನೂರ ಎಂಬತ್ತರಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರಿ. ಈ ಒಂದು ಶಹಾಬಾದ್ ತಾಲೂಕಿನಲ್ಲಿ ತಾವು ಯಾವುದೇ ಜಾತಿ, ಧರ್ಮ, ಪಂಥ, ಪಂಗಡವಿಲ್ಲದೆ ಸಾಕಷ್ಟು ಚಿರಪರಿಚಿತರು. ಇವನ್ ತಾವು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಚಿರಪರಿಚಿತರು. ಒಂದು ವೈದ್ಯರಾಗಿ, ಅದರ ಜೊತೆಗೆ ಒಂದು ಕಾಂಗ್ರೆಸ್ಸಿನ ನಾಯಕರಾಗಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ರಾಜಕೀಯ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ನೋಡಿ ನೈನ್ಟೀನ್ ಏಯ್ಟಿದಾಗ ನಾನು ಮೆಡಿಕಲ್ ಆಯಿತು.
ಹ್ಮ್
ಮಹಾದೇವಪ್ಪ ರಾಂಪುರೆ ಕಾಲೇಜಿನಿಂದ ನಾನು ಎಮ್ ಬಿ ಬಿ ಎಸ್ ಮಾಡಿದೆ.
ಹ್ಮ್
ಬಿ ಎಸ್ ಸಿ ಇಲ್ಲೇ ನಮ್ಮ ಶಹಾಬಾದ್ ಮರವಾಡ್ ಕಾಲೇಜ್ನಾಗ ಮಾಡಿದೆ. ಆಮೇಲೆ ಇಲ್ಲೇ ನಾ ಪ್ರಾಕ್ಟೀಸ್ ಮಾಡ್ಲಾಕತ್ತೆ.
ಹ್ಮ್
ಆಗಿನಿಂದ ನಾವು ಎಕಡೆ ಹೋಗಿಲ್ಲ, ನಾವು ಬರೀ ಪ್ರಾಕ್ಟೀಸ್ ಮಾಡೋದು, ಸಮಾಜ ಸೇವೆ ಮಾಡೋದು, ಇಷ್ಟೇ ನಮ್ದು ಕೆಲಸ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ನಮ್ಮ ಬಸವರಾಜ್ ಪಾಳೆ ಅಂತ ನಮ್ಮ ಸೀನಿಯರ್ ಇದ್ದರು ಅವರು, ಬ್ಲಾಕ್ ಪರ್ಸೆಂಟ್ ಇದ್ದರು, ಅವ್ರ ಸಂಗಡ ಫ್ರೆಂಡ್ಶಿಪ್ ಆಯಿತು.
ಹ್ಮ್
ಅವಾಗಿನಿಂದ ನಾನು ಸ್ವಲ್ಪ ಪಾಲಿಟಿಕ್ಸ್ನಾಗ ಬಂದೆ ಅಷ್ಟೇ, ಮತ್ತೇನು ಮಾತು ಮತ್ತೇನ
ಹ್ಮ್ ರಾಜಕೀಯ ಪ್ರೇರಣೆ ಬಂತು. ಸರ್, ಈಗ ಪ್ರಸ್ತುತವಾಗಿ ತಮಗೆ ರಾಜಕೀಯ ಗುರುಗಳು, ರಾಜಕೀಯ ಮಾರ್ಗದರ್ಶಕರು ಅಂತ ಯಾರಿಗೆ ಭಾವಿಸ್ತೀರಿ?
ನಾವು ನೋಡ್ರಿ, ನಾವು ಹೆಚ್ಚಾಗಿ ನಾವು ಹೆಚ್ಚು ಇದು ಮಾಡಿಲ್ಲ. ನಮ್ಮಲ್ಲಿ ನಮ್ಮಲ್ಲಿ ಹೆಚ್ಚು ಸೀನಿಯರ್ಸ್ ಅಂದರೆ ನಮ್ಮಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದರು, ಮತ್ತು ಇಕ್ಬಾಲ್ ಅಹಮದ್ ಸರಡಿಗೆ ನಮ್ಗೆ ಹೆಚ್ಚು ಕ್ಲೋಸ್ ಇತ್ತು ಇಕ್ಬಾಲ್ ಅಹಮದ್ ಸರಡಿ ಸಾಹೇಬ.
ಹ್ಮ್ ಹ್ಮ್
ಮತ್ತು ಬಾಸ್ ಅಂದರೆ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ.
ಮಾನ್ಯ ಎ I C C ಅಧ್ಯಕ್ಷರು.
ಏ ಪರ ಈಗ ಅವಾಗ ಹಾಂ
ಈಗ ಸರ್, ತಾವು ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದೀರಿ. ಈ ಚುನಾವಣೆ ರಾಜಕಾರಣದಲ್ಲಿ ಬರಬೇಕು ಅಂತ ತಮಗೆ ಅನಿಸ್ಲಿಲ್ವಾ ಅಥವಾ ಅವಕಾಶಗಳು ಸಿಗ್ಲಿಲ್ವಾ?
ಇಲ್ಲ ಇಲ್ಲ ಅವಕಾಶ ಏನಿಲ್ಲ. ನಾವು ಮಾ ನಾವು ಟ್ರೈ ಮಾಡಿಲ್ಲ, ನಾವು ಇಂಟ್ರೆಸ್ಟ್ ಇದ್ದಿಲ್ಲ. ನಾ ಹೆಂಗೆ ನಾ ಪ್ರಾಕ್ಟೀಸ್ ಮಾಡ್ತಿದ್ದ, ನಮ್ಮ ದುಸ್ರಾ ಸೋಷಿಯಲ್ ವರ್ಕನ್ನು ಮಾಡ್ತಿದ್ದ, ಸುಮ್ಮ ಫ್ರೆಂಡ್ಶಿಪ್ ಇದ್ದು ಅಷ್ಟೇ ನಮ್ದು.
ಹಾ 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 ಹಾ
ಆಮೇಲೆ ಸಕ್ರಿಯ ಆಗಿ ಬಂದು ಮಾಡೋದಂದರೆ ಬಾಬುರಾವ್ ಚೌಹಾಣ್ ಎಮ್ ಎಲ್ ಎ ನಿಂತಿದ್ದಾಗ ನಾವು ಸಕ್ರಿಯ ಹಾಕಿ ಅವ್ರ ಸಂಗಟ ಮಾಡಿ, ಅವ್ರು ಮತ್ತೆ ಮಿನಿಸ್ಟರ್ ಆದರು ಅವರು ಸ್ಟೇಟ್ನಾಗ, ಅವಾಗ ಸ್ವಲ್ಪ ಹೆಚ್ಚಾಯಿತು.
ಕೆಲಸವನ್ನು ಮಾಡಿದ್ದಾರೆ. ಹ್ಮ್ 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 ಖಂಡಿತ ಸರ್. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಾನು Vijaykumar Muttatti, ಶಹಾಬಾದ್. ನಾನು ವ್ಯಾಪಾರಸ್ಥ. ನಾನು ಕೂಡ ಶಹಾಬಾದ್, ನಾನು ಬಿ ಕಾಮ್ ಗ್ರ್ಯಾಜುಯೇಟು. ನಾನು ಕೂಡ ಡಾಕ್ಟರ್ ಸಾಹೇಬರು ನಾವು ಫ್ಯಾಮ್ಲಿ ಫ್ರೆಂಡ್ಸು.
ಹ್ಮ್
ಸೊ ಹೀಗಾಗಿ ಅವರು ಯಾವಾಗ ಪಾಲಿಟಿಕ್ಸ್ನಲ್ಲಿ ಎಂಟ್ರಿ ಆದರು, ಸೊ ಅವ್ರ ಜೊತೆನೇ ನಾನು ಕೂಡ ಪಾಲಿಟಿಕ್ಸ್ನಲ್ಲಿ ಎಂಟ್ರಿ ಆಗಿ ಸಕ್ರಿಯವಾಗಿ ನಿಷ್ಠಾವಂತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ದುಡಿದಿದ್ದೀವಿ, ಈಗಲೂ ದುಡಿತಾ ಇದ್ದೀವಿ.
ಹ್ಮ್ ಹ್ಮ್
ನಮಗೆ ಯಾವುದೇ ಥರದ ಪೋಸ್ಟ್ಗಳ ಆಕಾಂಕ್ಷೆ ಇಲ್ಲ.
ಹ್ಮ್ ಹ್ಮ್ ಸರ್, ಈಗ
ನಾವು ನಮ್ಮ ಪಕ್ಷ ಮತ್ತು ಸಮಾಜ ಬಗ್ಗೆ, ನಮ್ಮ ನಮ್ಮ ಶಹಾಬಾದ್ ನಗರದ ಬಗ್ಗೆ ಕಳಕಳಿ ಇರುವುದರಿಂದ ನಾವು ಮತ್ತು ನಮ್ಮ ಡಾಕ್ಟರ್ ಸಾಹೇಬ್ ಅಧ್ಯಕ್ಷರು ಕೂಡಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ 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 ಖಂಡಿತ. ತಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕಾರಣದಲ್ಲಿದ್ರು ಅಥವಾ ರಾಜಕೀಯಕ್ಕೆ ಏನ್ ಪ್ರೇರಣೆ, ಯಾವ ರೀತಿ ಯಾಕೆ ಅನಿಸ್ತು ರಾಜಕೀಯಕ್ಕೆ ಬರ್ಬೇಕು ಅಂತ ಹೇಳಿ?
ಇಲ್ಲ, ನನಗೆ ರಾಜಕಾರಣ ಅಂದ್ರೆ ನಮ್ಮ ತಂದೆಯವರೇ ನಮಗೆ ನನಗೆ ಪ್ರೇರಣೆ.
ಹಾ ಹಾ
ಸೊ ಅವ್ರ ಪಾಲಿಟಿಕ್ಸ್ನಾಗ ಇದ್ದಾಗ
ಹ್ಮ್
ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ವೀರೇಂದ್ರ ಪಾಟೀಲ್ ಅವರು ನಮ್ಮದು ಸಂಬಂಧಿಕರಾಗ್ತಿದ್ರು. ಅವರು ಕೂಡ ಇದ್ದಾಗ ನಮ್ಗೆ ಸ್ವಲ್ಪ ಏನೋ ಪಾಲಿಟಿಕ್ಸ್ನಲ್ಲಿ ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಆಯಿತು. ಆದಾಗ ನಾವು ಮತ್ತು ಡಾಕ್ಟರ್ ಸಾಹೇಬರು ಫ್ಯಾಮಿಲಿ ಫ್ರೆಂಡ್ ಇರೋದ್ರಿಂದ ನಮಗೂ ಸ್ವಲ್ಪ ಅದ್ರ ಬಗ್ಗೆ ಆಸೆ ಹುಡ್ತೈತಿ, ನಾವು ಸಮಾಜ ಸೇವೆ ಮಾಡೋಣ. ನಾನು ಕೂಡ ನಮ್ಮ ಸಮಾಜದಲ್ಲಿ ವೀರಶೈವ ಸಮಾಜ ನಾನು ಅಧ್ಯಕ್ಷ ಇದ್ದೆ, ಎರಡು ವರ್ಷ ಅಧ್ಯಕ್ಷ ಮಾಡಿದ್ದೆ ನಾನು. ಸೊ ಅದರಲ್ಲಿಂದ ನಾವು ಡಾಕ್ಟರ್ ಸಾಹೇಬ್ ಕೂಡಿ ಈಗ ಮಾಡ್ತಾ ಇದ್ದೀವಿ ಪಕ್ಷದಲ್ಲಿ, ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ. ಸಮಾಜದ ಏನೇ ಕೆಲಸ ಇದ್ದರು ಇವರು ನಮ್ಗೆ ಹಿರಿಯರು, ಮಾರ್ಗದರ್ಶನ ಇವರು ಕೊಡ್ತಾರೆ, ಅವ್ರ ಪ್ರಕಾರ ನಾವು ನಡೀತಾ ಇದ್ದೀವಿ.
ಖಂಡಿತ ಸರ್.
ಇವ್ರದ್ದು ಎಲ್ಲರ ಬಿರಾದರ್ ವೀರೇಂದ್ರ ಪಾಟೀಲ್ ಕೋಬ್ರಾದಿರು.
ಸರ್, ಈಗ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ತಾವು ರಾಜಕಾರಣವನ್ನ ಪ್ರವೇಶ ಮಾಡಿದವರು. ಈಗ ಹತ್ತೊಂಬತ್ ನೂರ ಎಂಬತ್ತರ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ ಮುಖ್ಯವಾಗಿ?
ಭಾಳ ಇದೆ, ಭಾಳ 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 ಡಿಫ್ರೆನ್ಸ್ ಆಗಿದೆ. ಅವಾಗ ಬರೀ ದುಡಿತಿದ್ರು, ಅದು ರೊಕ್ಕದು ಇದು ಅಷ್ಟು ಸ್ಟ್ರಗಲ್, ಇಂಟ್ರೆಸ್ಟ್ ಆಗಿ ಕೆಲಸ ಮಾಡ್ತಿದ್ರು. ಈಗೆಲ್ಲ ಏನು ಹೆಚ್ಚಾಗಿ ಕಮರ್ಷಿಯಲ್ ಆಗ್ಯದ, ಬ ರೊಕ್ಕ ಹೆಚ್ಚು ಹೋಗ್ತಾವ. ಅವಾಗ ಏನು ಖರ್ಚು ಆಗ್ತಿದ್ದಿಲ್ಲ. ನಾನು ನನ್ನ ಮಟ್ಟಿಗೆ ಬಾಬೂರ್ ಚೌಹಾಣ್ ಲಾಸ್ಟ್ ಎಲೆಕ್ಷನ್ ಅದ, ನಾ ಅಂತೀನಿ ಅದು ಅವಾಗ Shahabad ಕಾನ್ಸ್ಟಿಟ್ಯೂನ್ಸಿ ಮಿನಿಮಮ್ ಅಮೌಂಟ್ ಒಂದು ಲಕ್ಷದಾಗಿನ ಎಲೆಕ್ಷನ್ ಆಗಿತ್ತು ಅಂತ ಕಾಣ್ತದೆ ನೋಡಿ ಅಷ್ಟು. ಈಗ ಈಗ ಅವಾಗ ಏನು ನಿಮಗೆ ಗೊತ್ತು ಎಷ್ಟು ರೊಕ್ಕ ಬೇಕು ಏನಿಲ್ಲ, ಭಾಳ ಡಿಫ್ರೆನ್ಸ್ ಆಗ್ಯದ. ಮತ್ತೀಗ ರೊಕ್ಕ ಬೇಕಾಗ್ಯದಕ್ಕೆ ಸಿ ಕರ ಕರಪ್ಷನ್ ಹೆಚ್ಚಾಗ್ತಾವೆ. ಯಾಕಂದ್ರೆ ಮಂದಿಗಿನೂ ಖರ್ಚು ಮಾಡ್ತೀರಂದ್ರೆ ಅವ್ರನ್ನು ಬೇಕಲ್ಲ ಖರ್ಚು ಮಾಡ್ಲಿಕ್ಕೆ, ಅದು ಆಗ್ಬಾರ್ದು ಅಂತ ನಾವು ಹೇಳೋದು. ಯಾವಾಗ ಪಬ್ಲಿಕ್ ಇದು ಮಾ ಸಿನ್ಸಿಯರ್ಲಿ ಕೆಲಸ ಮಾಡಿದ್ರೆ ತಾನೇ ಲೀಡ್ರನ್ನು ಆಗಲಿ ಮ್ಯಾಲವ್ರು ಸಿನ್ಸಿಯರ್ಲಿ ಕೆಲಸ ಮಾಡ್ತಾರೆ.
ಸರ್, ಈಗ ಈ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಶಹಾಬಾದ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಮತ್ತೆ ಪಕ್ಷದ ಒಂದು ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ತಾವು ಮಾಡಿದ್ರಿ ಇಲ್ಲಿವರೆಗೆ?
ನಾವು ನಾವು ಬಂದ ಮೇಲೆ ನಮ್ಮಲ್ಲಿ ನಾವೇನು ಪರ್ಸೆಂಟ್ ಆದಮೇಲೆ ನಮ್ಮಲ್ಲಿ ಮುನ್ಸಿಪಲ್ದಾಗ ಬರೀ ಕಾಂಗ್ರೆಸ್ ಪಾರ್ಟಿನೇ ಬಂದವು. ಈಗನೂ ಇಪ್ಪತ್ತೇಳು ಕಾನ್ಸ್ ಕೌನ್ಸಿಲರ್ದಾಗ ಇಪ್ಪತ್ತು ಕಾಂಗ್ರೆಸ್ ಅವ. ಮತ್ತು ಯಾವಾಗನೂ ಶಹಾಬಾದ್ ಪ್ರಾಪರ್ ಕಾಂಗ್ರೆಸ್ಸೇ ಲೀಡ್ ಕೊಟ್ಟದ. ಇದು ಕಮ್ ಕಮಲಾಪುರ ಕ್ಷೇತ್ರದ ಬಿ ಜೆ ಪಿ ಬರ್ತದ, ಅದು ಕಮಲಾಪುರದಿಂದ ಹೆಚ್ಚಾಗಿ ಲೀಡ್ ಬಿ ಜೆ ಪಿನೇ ಕೊಡ್ತದ. ಆದ್ರೆ ಶಹಾಬಾದ್ ಹಮೇಶಾ ಕಾಂಗ್ರೆಸ್ ಲೀಡೇ ಕೊಟ್ಟದ. ಈಗ ನಮ್ಮಲ್ಲಿ Shahabad block nearly nearly eight thousand ಎಂಟು ಸಾವಿರ ಲೀಡ್ ಕೊಟ್ಟದ.
ಅದು ಒಂದು ನಿಮ್ಗೆ ನಿಮ್ಮ ನೇತೃತ್ವದಲ್ಲಿ ಹೆಮ್ಮೆ ಅನ್ಸುತ್ತೆ.
ಮತ್ತು ಹೌದಾ, ಸಹಜ ಅದಲ್ಲ.
ಸರ್, ಈಗ ತಮ್ಮ ಪಕ್ಷದ ಒಂದು ಸರ್ಕಾರ ಇದೆ, ಮಾನ್ಯ ಸಿದ್ದರಾಮಯ್ಯನವರ ಒಂದು ಮುಖ್ಯಮಂತ್ರಿ ಇದರಲ್ಲಿ ಕೊಟ್ಟಿರುವಂತ ಒಂದು ಪಂಚ ಗ್ಯಾರಂಟಿಗಳು, ಅದರಿಂದ ನಿಜವಾಗಿ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಅನುಕೂಲ ಆಗ್ತಾ ಇದೆ ಅಂತ ತಮ್ಗೆ ಅನ್ಸುತ್ತಾ?
ಬೆನಿಫಿಟ್ ಆಗ್ತದೆ ಹೆಣ್ಮಕ್ಳಿಗೆ ಖಾಸ್ಕರ್ ಭಾಳ ಬೆನಿಫಿಟ್ ಇದೆ ಇದು. ಅವ್ರು ಭಾಳ ಆಸ್ತಿ ಮಾಡ್ಕೋತಾರೆ. ಈಗ ನೋಡಿ, ಈಗ ನಮ್ಮ ಎಲೆಕ್ಷನ್ ಆದ್ಮೇಲೆ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ, ಎಲ್ಲರೂ ಫೀಲ್ ಮಾಡ್ತಾರೆ, ಇನ್ನ ಬಂದಿಲ್ಲ ಅಲ್ರಿ, ಇನ್ನ ಬಂದಿಲ್ಲ ಅಲ್ರಿ ಅಂತ ಅವರು. ಯಾಕಂದ್ರೆ ಅದು ಡಿಪೆಂಡ್ ಅಪಾನ್ ಅದ್ರ ಮೇಲೆ ಇರ್ತದೆ. ಹೆಣ್ಮಕ್ಳು ಖಾಸ್ಕರ್, ಗಂಡಸರು ಏನು ಬಿಡ್ರಿ ಅದಕ್ಕೇನಿಲ್ಲ. ಯಾಕೆ ಫ್ರೀ ಬಸ್ ಇದೆ, ಲೈಟ್ ಫ್ರೀ ಇದೆ, ಮತ್ತು ಎರಡ್ ಸಾವಿರ ಬರ್ತಾವ, ಮತ್ತು ಇದು ರೈಸ್ ಬರ್ತಾವಲ್ಲ, ಅವರಿಗೆ at least they are satisfied ladies, ಮನಿ ಹಂಗ ನಡ್ಸ್ತದ ಅನ್ಕಿಸಿ. ಅದು ಇದು ಇತ್ತಂದ್ರೆ ಭಾಳ ಮುಷ್ಕಿಲ್ ಬರ್ತಿತ್ತು. ಇದಕ್ಕೆ ಬೆನಿಫಿಟ್ ಭಾಳ ಆಗ್ಯದ.
ಸರ್, ಈಗ ಈ ಒಂದು ಗ್ಯಾರಂಟಿ ಕೊಟ್ಟಿರುವುದರಿಂದ ಅಭಿವೃದ್ಧಿಗೆ ಅಷ್ಟೊಂದು ಹಣ ಇಲ್ಲ ಅನ್ನೋದು ಮಾತು ಕೂಡ ಕೇಳಿ ಬರ್ತದೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಅವ್ನು ನೋಡ್ರಿ, ಇಷ್ಟು ರೊಕ್ಕ ಖರ್ಚು ಮೇಲೆ ಮೇಲೆ ಸ್ವಲ್ಪ ಸ್ಕೇರ್ಸಿಟಿ ಆಯ್ತು. ಮನಿ ನಡ್ಸೋದಂದ್ರೆ ರೊಕ್ಕ ಹೆಚ್ಚು ಖರ್ಚಾಯ್ತು ಅಂದರೆ ಸ್ವಲ್ಪ ಸ್ಕೇರ್ಸಿಟಿ ಆಗೋದು ಅದು ಇರ್ತಾವ.
ಹ್ಮ್
ಅದು ಅದು ನಮ್ಮ ನಮ್ಮ ಪ್ರ ಸಿ ಎಮ್ ಸಿದ್ದರಾಮಯ್ಯ ಸರ್ ಅರಲ್ಲ, ಅವರು ಫೈನಾನ್ಷಿಯಲಿ ಅವರು ಬಹಳ ಚುರುಕರ. ಅವರು ಎಷ್ಟು ಒಂಬತ್ತು ಸಾವಿರ ಒಂಬತ್ತು ಟೈಮ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ಯಾರ.
ಫೈನಾನ್ಸ್ ಮಿನಿಸ್ಟರ್.
ಅವ್ರಿಗೆಲ್ಲ ಗುರ್ತದ, ಮುಂದೆ ಮಾಡ್ಬೋದು ಅವರು ಎಲ್ಲ ಐಡಿಯಾ ಮಾಡ್ತಾರೆ ಅವ್ರು, ಹಾಗೇನಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಅಷ್ಟು ಇದ್ದ ಗುರ್ತಿದ್ದ ಮೇಲೆ ಖರ್ಚು ಮಾಡ್ಲಕತ್ತಾರಲ್ಲ, ಒಂದು ಮುಂದೆ ಮಾಡ್ಬೋದು, ಹಾಗಿಲ್ಲ.
ಹ್ಮ್ ಹ್ಮ್
ಆದರೆ ಸ್ವಲ್ಪ ಇಸ್ ಇದು ಆಗ್ತಾವ, ಸ್ವಲ್ಪ ಸ್ವಲ್ಪ ತೊಂದರೆ ಆಗ್ಲಕತ್ತಾವ, ಅದು ಮೇಂಟೈನ್ ಮಾಡ್ಬೋದು ಮುಂದೆ.
ಸರ್, ಈಗ ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಖಿಲ ಭಾರತ ಒಂದು ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ನಂತರ ಒಂದ್ ಕಡೆ ತೆಲಂಗಾಣ ಮತ್ತೆ ಒಂದ್ ಕಡೆ ಕರ್ನಾಟಕದ ಚುನಾವಣೆಗಳನ್ನ ಕಾಂಗ್ರೆಸ್ ಪಕ್ಷ ಚುಕ್ಕಾಣಿಯನ್ನ ಹಿಡಿತು.
ಹ್ಞೂ
ಆ ಇದಕ್ಕೆ ಮಾನ್ಯ ಅಧ್ಯಕ್ಷರ ಎ I C C ಅಧ್ಯಕ್ಷರ ಒಂದು ಪ್ರಮುಖ ಪಾತ್ರ ಮತ್ತೆ ಅವ್ರದ್ದೊಂದು ಪ್ರಮುಖ ಕಷ್ಟ ಇದೆ ಅಂತ ತಮ್ಗನ್ಸತ್ತ?
ಭಾಳ ಆಗ್ಯದ. ಎಸ್ಪೆಷಲಿ ಇನ್ ಕರ್ನಾ ಕಲ್ಯಾಣ ಕರ್ನಾಟಕದಾಗಲಿ ತೆಲಂಗಾಣ ಆಗಲಿ ಅವ್ರು ಭಾಳ ಎಫೆಕ್ಟ್ ಆಗ್ಯದ ಅವ್ರದ್ದು. ಯಾಕಂದರೆ ಅವ್ರು ಒಂದು ಸಾರಿನೂ ಸೋತಿಲ್ಲ. ಲಾಸ್ಟ್ ಟೈಮೇ ಒಂದು ಸಾರಿ ಎಂ ಪಿ ಸೋತಾರ. ಆದರೆ ಆದರೆ ಅವ್ರು ಅವ್ರೇನು ಕೆಲಸ ಮಾಡ್ಯಾರ, ನಾನು ಅಂತೀನಿ ಯಾರು ಮಾಡಂಗಿಲ್ಲ ಅಷ್ಟು ದೊಡ್ಡ ಕೆಲಸ.
ಸರ್, ಈಗ ಅವರ ಜೊತೆ ತಮ್ಮ ಬಹಳಷ್ಟು ಒಡನಾಟ ಇದೆ.
ಹಾಂ, ಅದು ಭಾಳ ದೊಡ್ಡ ಸ್ವಲ್ಪ ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅವ್ರ ಸಂಗಾಟ, ಅವ್ರು ನಮ್ದಿದ್ದು
ಓಕೆ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ ಏನಂತ ತಾವು ಹೇಳಲು ಇಷ್ಟಪಡ್ತೀರಿ?
ನೋಡ್ರಿ, ಅವ್ರು ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಭಾಳ ಇದು ಯಾವುದು ಅವರು ಇದು ಕೊಡ್ತೆ ಯಾರಿಗಾನ ಏನೋ ಕಮಿಟ್ಮೆಂಟ್ ಕೊಟ್ಟಂದ್ರೆ ಮಾಡ್ತಂದ್ರೆ ಬರೋಬ್ಬರ್ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಆಗಿ ಆಗಂಗಿಲ್ಲ ಅಂದರೆ ಬರೋಬ್ಬರ್ ಹೇಳ್ತಿದ್ರು ಅವ್ರು, ಏನೇ ಆಗಂಗಿಲ್ಲ ಸುಮ್ಮನೆ ಯಾಕಿದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೆಲಸ ಮಾಡೋದಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದು ನೀವು ಮಾಡ್ತಂದ್ರೆ ಬರೋಬ್ಬರ್.
ಹ್ಮ್ ಹ್ಮ್
ನೋಡ್ರಿ, ಇಷ್ಟು ಕೆಲಸ ಇವ್ರು ಮಾಡ್ಯಾರ ಕರ್ನಾಟಕದಾಗಲಿ ಹೈದರಾಬಾದ್ನಾಗಲಿ ಯಾರೂ ಮಾಡಂಗಿಲ್ಲ.
ಹ್ಮ್ ಹ್ಮ್
ಇದು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಎಷ್ಟು ಬೆನಿಫಿಟ್ ಆಗ್ಯದ ಅದಕ್ಕೆ, ಥೌಸಂಡ್ಸ್ ಆಫ್ ಸ್ಟೂಡೆಂಟ್ಗೆ, ಥೌಸಂಡ್ಸ್ ಆಫ್ ಮೆಂಬರ್ಸ್ಗೆ ಜಾಬ್ ಆಗ್ಯದಲ್ಲ.
ಹ್ಮ್ ಹ್ಮ್
ಅದಕ್ಕೆ ನೋಡ್ರಿ, ಮತ್ತೆ ಇರಿಗೇಷನ್ದು ಎಲ್ಲ ಇದು ಇದು ಮಾಡಲ್ಲ, ಬ್ಯಾರೇಜ್ ಕಮ್ ಬ್ಯಾರೇಜ್ ಅವರೇ ಬ್ಯಾರೇಜ್ ಕಮ್ ಫುಲ್ ಮಾಡಿ ಅವರೇ ಅವ್ರು ಅವರೇ
ಸರ್, ಈಗ ತಮ್ಮ ಜಿಲ್ಲೆಯಿಂದ ಮೊನ್ನೆ ಎರಡು ಸಚಿವರಿದ್ದಾರೆ. ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಸಚಿವರಿದ್ದಾರೆ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಕೂಡ ಸಚಿವರಿದ್ದಾರೆ. ಅವರ ಎರಡು ಇಬ್ರು ಸಚಿವರ ನೇತೃತ್ವದಲ್ಲಿ ಸಂಪೂರ್ಣ ಕಲಬುರಗಿ ಅಭಿವೃದ್ಧಿ ಆಗ್ತದೆ ಅಂತ ಒಂದು ನಿರೀಕ್ಷೆ ಇದೆ ಸರ್?
ಭಾಳ ಆಗ್ಯದ ನೋಡ್ರಿ. ಈಗ ನೋಡಿ, ಇದರೊಳಗೆ ಮೆಡಿಕಲ್ನಾಗ ಎಷ್ಟು ಆಗಿದೆ, ಶರಣ್ ಪ್ರಕಾಶ್ ಪಾಟೀಲ್ ಬಂದ ಮೇಲೆ ಎಷ್ಟು ಆಗ್ಯದಲ್ಲ ನೀವು ನೋಡ್ತಿರಲ್ಲ ನೀವು.
ಹ್ಮ್ ಹ್ಮ್
ಈ ಖರ್ಗೆ ಸಾಹೇಬ್ ಮೇಲೆ ಅವ್ರು ಇ ಎಸ್ ಐ ಹಾಸ್ಪಿಟಲ್ ಆಯಿತು, ಜಿಮ್ಸ್ ಆಯಿತು, ಮತ್ತು ಜಯದೇವ್ ಹಾಸ್ಪಿಟಲ್ಸ್ ಆಯಿತು, ಮತ್ತು ಈಗ Jayadev hospital three seventy one ಬೆಳೆದು ಓಪನ್ ಮಾಡ್ಲಕತ್ತಾರ, ಟ್ರೋಮಾ ಸೆಂಟರ್ ಆಯಿತು.
ಹ್ಮ್ ಹ್ಮ್
ಅಬ್ ಪ್ರಿಯಾಂಕ್ ಖರ್ಗೆ ಸಾಹೇಬರು ಶರಣ್ ಪಾಟೀಲ್ ಇದ್ಮೇಲೆ ಆಗ್ಯದ.
ಹ್ಮ್
ಇವ್ರು ಇಷ್ಟು ಬೆನೆ ಇದು ಮಾಡ್ಯಾರ, ಅವ್ರು ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಅದ, ಅವ್ರು ಮಾಡ್ತಾರ.
ಹ್ಮ್
ನಮ್ಗೆ ಇಷ್ಟು ಇಷ್ಟ ಇರ್ತದೆ, ನಾವು ಮಾಡ್ತಾ ಅಂತ ನಮ್ಗೆ ಗ್ಯಾರಂಟಿ ಇರ್ತದೆ.
ಹ್ಮ್ ಹ್ಮ್
ಅದ್ರ ಮೇಲೆ ಇದು ನಾವು ಹೆಂಗೆ ಭೀ ಹೇಳ್ಬೋದು, ಅವ್ರು ಮಾಡ್ತಾರೆ.
ಸರ್, ತಾವು ಒಂದು ಹಿರಿಯ ವೈದ್ಯರಾಗಿ ಈ ಒಂದು ಕೊರೋನಾ ಮಹಾಮಾರಿ ಅಂತ ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ಕಡೆಯಿಂದ ಇಲ್ಲಿಯ ಭಾಗದ ಜನರಿಗೆ ಸೇವೆಯನ್ನ ಕೊಟ್ಟಿದ್ರಿ?
ಇಲ್ಲಿ ನೋಡಿ, ನಾವು ಖುದ್ ಕರೋನಾದಾಗ ಸಫರ್ ಆಗಿದ್ದು.
ಹಾ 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 ಒಂದು ವೈದ್ಯರಾಗಿ ತಾವು ಕೂಡ ಸಫರ್ ಆಗಿದ್ರಿ.
ಹೇಳೋದೇನಂದ್ರೆ, ಹಾಂ, ವೈದ್ಯರಾಗಿ ನಾನು ನಾನು ನಮ್ಮ ಕೊರೋನಾ ಪೇಷಂಟ್ ಬಂದಿತ್ತು, ನಾವು ಸ್ವಲ್ಪ ಕೊರೋನಾ ಆಗಿದ್ದ, ನಮ್ಮ ಮಿಸಸ್ ಕರೋನಾ ಆಗಿದ್ದ, ನಮ್ಮ ಸೊಸಿ ಕರೋನಾ ಆಗಿದ್ದ, ನಮ್ಮ ಮಗನಿಗೆ ಕೊರೋನಾ ಆಗಿದ್ದ.
ಓಹೋ, ಸಂಪೂರ್ಣ ಫ್ಯಾಮಿಲಿ ಕೊರೋನಾ.
ನಾವು ಸಂಪೂರ್ಣ ಫ್ಯಾಮಿಲಿ. ನಾವು ನಾವು ಒಂದು ಎರಡು ಮೂರು ತಿಂಗಳ ನಾಲ್ಕು ತಿಂಗಳು ಬರೀ ಮನೆಗೆ ಒಬ್ಬರಾದ್ಮೇಲೆ ಒಬ್ಬರು ಆದ್ಮೇಲೆ ಅಂದ್ರೆ fifteen days sixteen days house ಇದು ಆಗಬೇಕಲ್ಲ, ಹಂಗೆ ಇದು ನಾವು.
ಹ್ಮ್ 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 ಸರ್, ಈಗ ಒಂದು ವೀರಶೈವ ಸಮಾಜದಲ್ಲಿ ಕೂಡ ಅಧ್ಯಕ್ಷರಾಗಿದ್ರಿ ಅಂತ ಹೇಳಿದ್ರಿ.
ಹ್ಞೂ,
ಅದ್ರ ಜೊತೆಗೆ ಸುದೀರ್ಘ ಎಂಬತ್ತರಿಂದ ರಾಜಕೀಯ ಒಂದು ಒಡನಾಟ. ಈಗ ಆ, ಏನ್ ಅನಿಸ್ತದೆ ರಾಜಕೀಯ ವಿಚಾರಧಾರೆಗಳು ಮತ್ತೆ ರಾಜಕೀಯ ಒಂದು ಬಹಳಷ್ಟು ಬದಲಾವಣೆ ಕಾಣ್ತಾ ಇದೆ ಸರ್?
ಮೊದಲಿನ ರಾಜಕೀಯಕ್ಕೆ ಮತ್ತು ಈಗಿನ ರಾಜಕೀಯಕ್ಕೆ ನೋಡಿದ್ರೆ ಭಾಳಷ್ಟು ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಮೊದಲ ರಾಜಕೀಯದಲ್ಲಿ ಏನಿತ್ತು, ಯಾವುದೇ ಧರ್ಮ ಅಥವಾ ಇದ್ರ ಮೇಲೆ ಪಾಲಿಟಿಕ್ಸ್ ಆಗ್ತಾ ಇದ್ದಿಲ್ಲ.
ಹ್ಮ್ ಹ್ಮ್
ಈಗಿನ ಪಾಲಿಟಿಕ್ಸ್ ಏನಾಗಿದೆ, ಎಲ್ಲ ಧರ್ಮ ಮೇಲೆ ನಡೀತಾ ಇದೆ, ಜಾತಿ ಮೇಲೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದು ಆಗಬಾರ್ದು. ಯಾವಾಗ ಒಂದು ಪಕ್ಷ ಇದೆ ಅಂದ್ರೆ ಅವರು ಎಲ್ಲ ಜಾತಿಗಳಿಗೆ ತಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ಎಲ್ಲ ಸಮುದಾಯದವರಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು, ಈಗ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರಿಯಾಂಕಾ ಖರ್ಗೆ ಸಾಹೇಬರು ಇದ್ದಾರೆ, ಶರಣ್ ಪ್ರಕಾಶ್ ಪಾಟೀಲ್ ಇದ್ದಾರೆ, ಅವ್ರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ಸಾಹೇಬ್ರೇ ಅವ್ರು ಇಷ್ಟು ಇದು ಮಾಡ್ತಾ ಇದ್ದಾರೆ, ಅವ್ರು ಹೆಂಗಾಗಿ ಬಹಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮತ್ತು ನಮ್ಮ ಶಹಾಬಾದ್ಕಂದ್ರೆ, ಯಾಕಂದರೆ ನಮ್ಮ ಎಮ್ ಎಲ್ ಎ ಇಲ್ಲ ಈಗ, Shahabad B J P M L A ಇದ್ದಾರಲ್ಲ, ಈಗ ಅವ್ರು ಪ್ರಿಯಾಂಕಾ ಖರ್ಗೆ ಸಾಹೇಬರು ಇರೋದ್ರಿಂದ, ಇನ್ಚಾರ್ಜ್ ಮಿನಿಸ್ಟರ್ ಇರೋದ್ರಿಂದ ಅವ್ರ ಸಪೋರ್ಟ್ಲಿಂತ ನಮ್ದೆಲ್ಲ ಶಹಾಬಾದ್ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್
ಆಮೇಲೆ ನಮ್ಮ ನಮ್ಮ ಸಮಾಜನೂ ಯೂಶ್ವಲಿ ಎಲ್ಲನೂ ಒಳ್ಳೆ ರೀತಿಲಿಂತನೂ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್ ಹ್ಮ್ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು.
ಎಸ್, ಎಲ್ಲ ನಮ್ಮ ಶಹಾಬಾದ್ಕೆಲ್ಲ ರೀತಿಲಿಂತ ಆಗ್ತಾ ಇದೆ. ಮುನ್ಸಿಪಾಲ್ಟಿಯಲ್ಲಿ ನಮ್ಮ ಅಧ್ಯಕ್ಷರ ಇದ್ರಾಗ ಕಂಟಿನ್ಯೂ ನಾವು ಕಾಂಗ್ರೆಸ್ನೇ ಬರ್ತಾ ಇದೆ.
ಹ್ಮ್ ಹ್ಮ್
ಇಪ್ಪತ್ತು ಇಪ್ಪತ್ತೆರಡು ಜನ ಕೌನ್ಸಿಲರ್ಗಳು ಯಾವಾಗಲೂ ಇವ್ರ ಇದ್ರಾಗೆ ಬಂದಿದ್ದವು.
ಹ್ಮ್
ಮೊದಲು ಹಂಗೆ ಇರ್ತಿದ್ದಿಲ್ಲ, ಬಿ ಜೆ ಪಿ ಅರ್ಧ ಇರ್ತಿತ್ತು, ಕಾಂಗ್ರೆಸ್ ಅರ್ಧ ಇರ್ತಿತ್ತು.
ಹ್ಮ್ ಮಾನ್ಯ ಅಧ್ಯಕ್ಷರ ಪ್ರಯತ್ನದಿಂದ ಅದು ಆಗ್ತಾ ಇದೆ.
ಈಗ ಹಂಗಿಲ್ಲ. ಅಧ್ಯಕ್ಷರ ಪ್ರಯತ್ನದಿಂದ ಇಷ್ಟಾಗಿದ್ದು.
ಹ್ಮ್ ಹ್ಮ್
ಯಾಕೆ ನಮ್ಮಲ್ಲಿ ಪ್ರಿಯಾಂಕಾ ಸಾಬರೇ ಇನ್ಚಾರ್ಜ್ ಈಗ.
ಹೌದು.
ಅವರೇ
ಯಾಕೆ ಈಗ ಅವ್ರು ಇನ್ಚಾರ್ಜ್ ಅರ ಮತ್ತು ನಮ್ಮಲ್ಲಿ B J P ಅರ ಕೌನ್ಸಿಲ್ ಮೆಂಬರ್ ಇದ್ರ ಎಮ್ ಎಲ್ ಎ ಅರ, ಅವರೇ ಇಂಟ್ರೆಸ್ಟ್ ಮಾಡಿ ಅವರೇ ನೋಡ್ತಾರೆ ನಮ್ಮ ಎಲ್ಲ ಏನ ಪ್ರಾಬ್ಲಮ್ ಇತ್ತಂದ್ರೆ ಏನಿರ್ತದೆ, ಏನು ಎಡಿಷನ್ ಏನು ಹಾಕಿ.
M L A ಇದ್ದಾರೆ, ಎಲ್ಲ ಅವರೇ ಮಾಡ್ತಾರೆ.
ಮೊನ್ನೆ ಮನೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಅವರು ಬ ಇನ್ಚಾರ್ಜ್ ಇದ್ದಾಗ, ಏ ಲಾಸ್ಟ್ ಟೈಮ್ ಅವ್ರು ಇನ್ಚಾರ್ಜ್ ಇದ್ದಾಗ ಅವರು ನಿಯರ್ಲಿ ಮೂವತ್ತು ಕೋಟಿ ಇಪ್ಪತ್ತು ಕೋಟಿ ರೊಕ್ಕ ಮುನ್ಸಿಪಾಲ್ಟಿಗೆ ಕೊಟ್ಟಿದ್ರು ಅವರು.
ಇಪ್ಪತ್ತು ಕೋಟಿ ಹಣವನ್ನು ಕೊಟ್ಟಿದ್ದಾರೆ.
ಹಾಂ, ಯಾವ ಸಲಮ್ ಏರಿಯಾಕ್ಕೆ ಬೆನಿಫಿಟ್ಸ್ ಎಲ್ಲ ಇದ್ದಾಗ ಇಂಪ್ರೂವ್ಮೆಂಟ್ಸ್ ಎಲ್ಲ.
ಹ್ಮ್ ಹ್ಮ್
ಕೊಟ್ಟರು.
ಸರ್, ಈಗ ತಾವು ಒಂದು ಕಾಂಗ್ರೆಸ್ ಪಕ್ಷದ ಲೀಡರ್ ಆಗಿ ಯುವಕರಿಗೆ ಒಂದು ರಾಜಕಾರಣದಲ್ಲಿ ಬರಬೇಕು ಅಂತ ಹೇಳಿ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸ ಕಾರ್ಯಗಳು ಮಾಡಿದ್ರ?
ಹಂಗೆ ಇಲ್ರಿ, ಅದು ಯುವಕರು ಬರೀ ಪಾಲಿಟಿಕ್ಸ್ನಾಗ ಬರ್ಬೇಕಂದ್ರೆ ಈಗ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಲ್ಲ, ಹೆಚ್ಚು ಎಂಟ್ರ್ ಆಗ್ಲಾಕತ್ತಾರ ಆ್ಯಕ್ಚುಲಿ. ಈಗ ಇಲ್ಲಕಂದ್ರೆ ಆಗಬಾರ್ದು ಅದು.
ಹ್ಮ್
ನಮ್ಮ ನಾ ಅಂದ್ರೆ ಯೂಸ್ಫುಲ್ ಇಲ್ಲ ಅದು.
ಹ್ಮ್ ಹ್ಮ್
ಅಂದರೆ ಎಜುಕೇಷನ್ ಕಡೆ ಕೊಡಬೇಕು.
ಹ್ಮ್
ಪಾರ್ಟಿಯಾಗ ಕೆಲಸ ಮಾಡಿದ್ರೆ ಪಾರ್ಟಿದು ಸಿದ್ಧಾಂತ ಮೇಲೆ ಕೆಲಸ ಮಾಡಿದ್ರೆ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಬರೀ ಬೆನಿಫಿಟ್ ಸಲುವಾಗಿ ಸುಮಾಗಿ ಕೆಲಸ ಮಾಡಮ್ಮ ಇದು ಸಿಕ್ತು ಅಂದ್ರೆ ಹಂಗೆ ಮಾಡಬಾರ್ದು.
ಸರ್, ಈಗ ಒಂದು ತಾವು ಹೇಳಿದ ಹಾಗೆ ರಾಜಕಾರಣ ಅಂತಂದ್ರೆ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗ್ಬೇಕು, ಸಿದ್ಧಾಂತ ತತ್ವ ಸಿದ್ಧಾಂತದ ರಾಜಕಾರಣ ಆಗ್ಬೇಕು, ಸಂವಿಧಾನಬದ್ಧವಾಗಿ ರಾಜಕಾರಣ ಆಗ್ಬೇಕು.
ಅದೇ ಯಾವುದನ್ನ ಇಲ್ಲ, ಯಾವ ಪಾರ್ಟಿ ಬಾಧ
ಈಗಿನ ರಾಜಕಾರಣದಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಇದನ್ನ ಎಲ್ಲೋ ಒಂದ್ ಕಡೆ ನಾವು ಬದಲಾವಣೆ ಮಾಡ್ಬೇಕಾದ್ರೆ ಇದು ಜನಪ್ರತಿನಿಧಿಯಿಂದ ಸಾಧ್ಯನೋ ಅಥವಾ ಸಾಮಾನ್ಯ ಜನರಿಂದ ಸಾಧ್ಯ ಅಂತ ತಮ್ಮ ಅಭಿಪ್ರಾಯದಲ್ಲಿ ತಾವು ಹೇಳಲು ಇಷ್ಟಪಡ್ತೀರಿ?
ಇದು ರೆವಲ್ಯೂಷನ್ ಬಂದಾಗೆ ಸಾಧ್ಯ ಆಗ್ತದೆ, ಹಂಗೆ ಸಾಧ್ಯ ಆಗಂಗಿಲ್ಲ.
ಹಾ ಹಾ ಹಾ
ಯಾಕಂದರೆ ಹೆಚ್ಚು ಈ ಬಿಗಾಳ ಐತಂದರೆ ಅವಾಗ ತಾನೇ ಇದು ಇಂಪ್ರೂವ್ಮೆಂಟ್ ಆಗ್ತಾವೆ. ಯಾಕೆ ಈಗ ಈಗ ಆಗ್ಯದ, ಸ್ಪಾಯ್ಲ್ ಆಗ್ಯದ ಎಲ್ಲ. ಯಾಕಂದ್ರೆ ಬೆನಿಫಿಟ್ಸ್ ಎಲ್ಲ ಹೋಗ್ತಾರೆ. ಪಾರ್ಟಿ ಬೀಳೋದು ಅಂದರೆ ಅವ್ರ ಸಿದ್ಧಾಂತ ಇಲ್ಲ.
ಹ್ಮ್
ಎಲ್ಲಿ ಬೆನಿಫಿಟ್ ಇದೆ ಅಲ್ಲಿ ಹೋಗ್ತಂದ್ರೆ ಸಿದ್ಧಾಂತ ಇಲ್ಲ ನಿಮ್ಮದು.
ಹ್ಮ್ ಹ್ಮ್
ಪಾರ್ಟಿ ಕಾಂಗ್ರೆಸ್ನಾಗಿರಲಿ, ಬಿ ಜೆ ಪಿ ಇರಲಿ, ಯಾವುದೊಂದು ಕಮ್ಯುನಿಸ್ಟ್ ಇರಲಿ, ಮೊದಲು ಸಿದ್ಧಾಂತ ಇದ್ದರೆ ಪಾರ್ಟಿ ಬಿಟ್ಟು ಹೋಗಂಗಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಸಿದ್ಧಾಂತ ಇದ್ದರೆ ಹೋಗಂಗಿಲ್ಲ, ಬೆನಿಫಿಟ್ಸ್ ಎಲ್ಲ ಹೋಗ್ತಾರೆ, ತಮ್ಮ ವೀಕ್ನೆಸ್ನಾಗ ಹೋಗ್ತಾರೆ.
ಓಕೆ ಸರ್, ಕೊನೆಯದಾಗಿ ತಮಗೆ ವೈದ್ಯಕೀಯ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಈಗಿನ ಒಂದು ಯುವ ಜನರಲ್ಲಿಯೂ ಕೂಡ ಹಾರ್ಟ್ ಅಟ್ಯಾಕ್ ಅನ್ನೋದು ಅದರ ಪ್ರಮಾಣ ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಇದಕ್ಕೆ ಒಂದು ವೈದ್ಯರಾಗಿ ಏನು ಮುಖ್ಯ ಕಾರಣ ಅಂತ ತಾವು ಹೇಳ್ಬೋದು?
ನೋಡಿ, ಜನರಲಿ ಹಾರ್ಟ್ ಅಟ್ಯಾಕ್ ಈಗ ಆಗೋದು ಅಂದರೆ ಫುಡ್ ಬಗ್ಗೆ, ಫುಡ್ಡು, ಕೆಲಸ ಇಲ್ಲ, ಲೇಜಿ ಕುಂದಿರ್ತಾರೆ, ಮತ್ತು ಫುಡ್ ಬಗ್ಗೆ ಚಿಂತೆ ಇಲ್ಲ, ಮತ್ತು ಇದು ಜಂಕ್ ಫುಡ್ ಹೆಚ್ಚು ತಿಂತಾರೆ, ಮತ್ತು ಇದು ಫ್ಯಾಟ್ ಹೆಚ್ಚು, ಮತ್ತು ಫಿಸಿಕಲ್ ಎಕ್ಸರ್ಸೈಸ್ ಇಲ್ಲ, ಇದರಿಂದ ಹೆಚ್ಚಿದು ಇದನ್ನೆಲ್ಲ ಜಾಸ್ತಿ.
ಫುಡ್. ಹ್ಮ್ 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 ಇದರಿಂದ ಜಾಸ್ತಿ ಇಫೆಕ್ಟ್ ಆಗ್ತದೆ ಸರ್. ಅದರ ಜೊತೆಗೆ ಇನ್ನೊಂದು, ಈಗ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ವೈದ್ಯರು ಮತ್ತೆ medical science, even W H O ಕೂಡ ಒಂದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಬಹಳ ಜಾಸ್ತಿ, ಅಂದ್ರೆ ಜನರು ಮಾನಸಿಕ ಖಿನ್ನತೆಗೆ ಜಾಸ್ತಿ ಒಳಗಾಗ್ತಾ ಇದ್ದಾರೆ. ಅವರು ಒಂದು ಮಾನಸಿಕವಾಗಿ ಸದೃಢವಾಗಿ ಇರಬೇಕಾದ್ರೆ ಏನು ಮಾಡಬೇಕು ಅಂತ ಒಂದು ಸಲಹೆಯನ್ನು ಕೊಡಲು ಬಯಸ್ತಾರೆ?
ಮಾನಸಿಕ ರೋಗ ಬಂದು ಯಾಕಂದ್ರೆ ನೋಡ್ರಿ, ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ಯದ, ಜಾಯಿಂಟ್ ಫ್ಯಾಮಿಲಿ ಇಲ್ಲ.
ಹಾ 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 ಹಾ
ಮೊಟ್ಟ ಮೊದಲು ಅದೇ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಕಾಕ, ಅಣ್ಣ, ಮುತ್ಯ, ಅಣ್ಣ, ಈ ಹ್ಯಾಪಿನೆಸ್ ಇರ್ತ ಇಲ್ಲಿ ಇದ್ದರೂ ಏನು ತೊಂದರೆ ಇದ್ರೂ ಎಲ್ಲರೂ ತೊಗೊಂಡು ಹೋಗ್ತಾರೆ, ಅವ್ರಿಗೆ ಅಷ್ಟು ಹೋಗ್ಲಿಕ್ಕೆ ಬರ್ಕೊಳ್ಳಂಗಿಲ್ಲ.
ಹ್ಯಾಪಿನೆಸ್ ಜಾಸ್ತಿ. ಹಾ ಹಾ
ಈಗ ಸಿಂಗಲ್ ಫ್ಯಾಮಿಲಿ ಆಗ್ಯದ, ಸಿಂಗಲ್ ಫ್ಯಾಮಿಲಿಯಾಗ ರೆಸ್ಪಾನ್ಸಿಬಲ್ ಭಾಳ ಆಗ್ಯದ, ಮತ್ತು ಲಕ್ಸರಿ ಜ್ಯಾದ ಆಗ್ಯದ, ಆಸೆ ಭಾಳ ಆಗ್ಯದ.
ಹಾ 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 ಸರಿ.
ಅದರಿಂದ ಚಿಂತೆಯಿಂದ ಇದು ಎಲ್ಲ ಅದ್ರ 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 ಬಿಟ್ಟು ಮತ್ತೇನಿಲ್ಲ.
ಇದೆಲ್ಲ ಆಗ್ತದೆ. ಈ ಒತ್ತಡ ಅದು ಹೃದಯಘಾತಕ್ಕೆ ಕಾರಣ ಆಗ್ಬಹುದಾ ಸರ್?
ಆಗ್ಬೋದಲ್ಲ, ಯಾಕಲ್ಲ ಡಿಪ್ರೆಷನ್ನಾಗ ಹೋಗ್ತಾರ, ಸೈಗೆ ಹೋಗ್ತಾರ, ಮನ್ಯಾಗ ನೆಸರಿ ಹೆಚ್ಚಾಗ್ತಾವ, ನೋಡ್ರಿ ಅದು.
ಹಾ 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 ಓಕೆ, ತಮಗೆ ಇಡೀ ನಾವು ಒಂದು ಶಹಾಬಾದ್ ಪಟ್ಟಣದಲ್ಲಿ ಕೇಳಿದಾಗ ಒಂದು ಒಳ್ಳೆ ವೈದ್ಯರು, ಉಚಿತವಾಗಿಯೂ ಕೂಡ ಬಹಳಷ್ಟು ಚಿಕಿತ್ಸೆಗಳನ್ನು ಕೊಡ್ತಾರೆ, ಮತ್ತೆ ಪ್ರತಿಯೊಂದು ಸಮಾಜಕ್ಕೆ ಬೇಕಾಗಿದ್ದವರು ಅನ್ನೋ ಮಾತನ್ನ ಎಲ್ಲರೂ ಕೂಡ ಹೇಳ್ಕೊಂಡಿದ್ರು. ಇಸ್- ಇಷ್ಟೆಲ್ಲ ಪ್ರೀತಿ ಗಳಿಸ್ಬೇಕಾದ್ರೆ ಹೇಗೆ ಸಾಧ್ಯ ಆಯ್ತು ಸರ್?
ನೋಡ್ರಿ, ನಾವು ಏನು ನಾವು ಮೊದಲು ಏನು ಉಮ್ಮೀದ್ ಮಾಡಬಾರ್ದು ಯಾರ ಕಡೆಯಿಂದ. ನಿಮ್ದು ಏನು ಕೆಲಸ ಅದ ಅಷ್ಟೇ ಮಾಡಬೇಕು ತಾನೇ. ಇದು ನೀವು ಬಡೇ ಇದು ಬೇಕು ನನ್ಗೆ, ಇನ್ನು ನಂಗೆ ಮಂದಿ ಹೇಳಬೇಕಂದ್ರೆ ಆಗಂಗಿಲ್ಲ ಯಾವುದು. ನಾವು ನಾವು ಹೇಳಿ ದೊಡ್ಡ ಆಗ್ಬೇಕಂದ್ರೆ ಸಣ್ಣ ಆಗೋದು ಗರದು ಇರ್ತಾವೆ.
ಅಪೇಕ್ಷೆ ಇಲ್ಲದೆ ಕೆಲಸ
ಅಪೇಕ್ಷೆ ಇಲ್ಲದ ಕೆಲಸ ಮಾಡಿ ಯಾವುದೇ ಇಲ್ಲ, ಯಾರದೇ ಇರಲಿ, ನಾನೇ ಇಲ್ಲ, ಅಪೇಕ್ಷೆ ಇಲ್ಲದ ಕೆಲಸ ಮಾಡಿದ್ರೆ ತಾನೇ ಮಂದಿ ಇದು ಹೇಳ್ತಾರೆ, ಇದು ಮತ್ತೇನಿಲ್ಲ.
ಆ ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ, ತಮ್ಮ ಅತಿ ಅಮೂಲ್ಯ ಸಮಯವನ್ನ ನಮಗೆ ನೀಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಮಸ್ತೆ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಶಹಾಬಾದ್ ಬ್ಲಾಕಿನ ಮಾನ್ಯ ಅಧ್ಯಕ್ಷರು ಡಾಕ್ಟರ್ ಎಂ ಎ ರಶೀದ್ ಹಾಗೂ ಮಾನ್ಯ ಉಪಾಧ್ಯಕ್ಷರು Vijaykumar Muttatti ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka. ಏನೇ ಒಂದು ಚಟುವಟಿಕೆಯನ್ನ ಮತ್ತು ನಮ್ಮ ಪಕ್ಷದ್ದು ತಮ್ಮದೇನಾದರೂ ಚಟುವಟಿಕೆ ಮಾಡಿದಾಗ ನಾವು ಅವರಿಗೆ ಹಾಕ್ತಾ ಬರ್ತೀವಿ.
ನಮಸ್ಕಾರ, ಅಸ್ಸಲಾಂ ಅಲೈಕುಮ್. ನಾನು doctor Zaheer, K P C C member, Gulbarga ಗ್ರಾಮೀಣ ಶಹಾಬಾದ್ ಬ್ಲಾಕ್ನಿಂದ ಮಾತಾಡೋದು.
ಇದು ನಿಮಗೆ ಕೋಆಪರೇಟ್ ಈ ರೀತಿ ಇದೆ sir.
First of all, I thanks our honourable incharge district incharge minister, A I C C ಅಧ್ಯಕ್ಷರು ರಾಧಾಕೃಷ್ಣ ಸಾಹೇಬರು, ನಮ್ಮ ಹಿರಿಯರು ಎಲ್ಲರೂ, and my godfather Doctor M A Rasheed sir.
Seven thousand five hundred ಅಂತ ಈ ವರ್ಷ ಎರಡನೇ ಒಂದು ಹದಿನೈದು ಸಾವಿರದ ನೂರ ಇಪ್ಪತ್ತೊಂದು ಹದಿನೈದು ಸಾವಿರದ ನೂರ ಇಪ್ಪತ್ತೊಂದು ಎರಡುನೂರು ಒಂದು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಅದೆಲ್ಲ ಈ ಎರಡರಲ್ಲಿ ತಮಗೆ ಯಾವ ಒಂದು support ಮಾಡುತ್ತೆ ಸರ್ ನಮ್ಮ ಸಂಸ್ಥೆಗೆ?
He is block president as well as one of the family member of my
Seven thousand five hundred.
family. He guides us very well. Congress party is a very vast party. Development is very important. And due to
ಅದು ನಂಬರ್ ಕೊಟ್ಟರೆ
lack of leadership,
ನಿಮ್ಮದು card ಕೊಡಿ.
ನಾವು
no interest in politics as many people are taking. We are very sad that we have gone in Kamlapur constituency, Gulbarga rural.
Account number ಅಲ್ಲ.
Due to Kamlapur, we are feeling very setback. No development work is taking place.
ಇಲ್ಲ, ನಾವು ಕಳ್ಸಿದ್ಮೇಲೆ ನೀವು ಕಳಿಸಿ.
In the previous Siddaramaiah government, Kumar, uh, Priyanka Kharge had given twenty-five crores rupees to Shahabad development. That only fund had came. After that, no fund had came. Our main roads are very vast. No vehicle is movement there. Thousands of children are going to schools from that road only. It's very high risk for them all. It's need a development and look after here. We need good schools and health in, in good schools, and also we want to develop our health sector in Shahabad. Community health center is there. We want to upgrade that. Already it is uh, declared as a taluka. We want one taluka hospital with dialysis and heart cases also.
Four zero five one Anil Jadhav.
To treat heart, heart patients also in Shahabad only.
Thank you.